ನಮಸ್ತೆ ವೀಕ್ಷಕರೇ, ಇವತ್ತು ನಾವು ದಾವಣಗೆರೆಯ ಸ್ಟೇಡಿಯಂ ಮುಂದ್ಗಡೆ ಇದ್ದೀವಿ. ನಮ್ಮ ನಾವು ಇವತ್ತು ಕೇಳಲಿದ್ದೀವಿ independenceday ಅಂದರೆ ಸ್ವತಂತ್ರ ದಿವಸದ ಬಗ್ಗೆ ಆ, ಕೆಲ ಜನರಿಗೆ ಒಂದು ಪ್ರಶ್ನೆಗಳು. ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರಂತ. ಆ, ಬನ್ನಿ ಇವತ್ತು ಕೇಳೋಣ. ನಮ್ಮ ಕೆಲ ಹುಡುಗರಿದ್ದಾರೆ, ಅವರಿಗೆ ಕ್ವಶನ್ಗಳು. ಅಪ್ಪಿ, ಯಾವ school?
M J M R school ಅಣ್ಣ.
ಹೆಸರು ನಿಂದು?
ಯಶವಂತ್.
ಓಕೆ ಅಪ್ಪಿ, ಕ್ವಶನ್ ಬಂದ್ಬಿಟ್ಟು ನಿನಗೆ ಈ ಗಾಂಧಿ ಹೆಸರು ಕೇಳಿದ್ಯಾ? ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ನಮ್ಮ ಕರ್ನಾಟಕದಲ್ಲಿ ಒಂದು ಗಾಂಧಿ ಅಂತ ಬಿರುದು ಪಡೆದಿದ್ರು. ಅವ್ರ ಹೆಸರು ಏನಾದರೂ ಗೊತ್ತಿದೆಯಾ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಯಾರಿಗೂ ಗೊತ್ತಿಲ್ವಾ?
ಗೊತ್ತಿಲ್ಲ. ಅದೇ ಮಹಾತ್ಮ ಗಾಂಧಿ.
ಅಲ್ಲ, ಕರ್ನಾಟಕದಲ್ಲಿ ಒಬ್ಬರು ಫ್ರೀಡಮ್ ಫೈಟರ್ ಇದ್ರು, ಅವ್ರಿಗೆ ಬಿರುದು ಬಂದಿತ್ತು ಕರ್ನಾಟಕದ ಗಾಂಧಿ ಅಂತ. ಗೊತ್ತಿದೆಯಾ? ಒಂದು generalknowledge ಕ್ವಶನ್ ಕೇಳ್ತೀವಿ independenceday ಬಗ್ಗೆ ಮತ್ತೆ ಸ್ವತಂತ್ರ ನಮ್ಮ ದೇಶದ ಬಗ್ಗೆ.
ಏನಣ್ಣ?
ಹಾಂ ಅಪ್ಪಿ, ನಿನ್ನ ಹೆಸರು?
ವಿನಯ್.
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 ಯಾವ ಸ್ಕೂಲು?
ಸ್ಕೂಲ್ ಅಲ್ಲ, college.
College Bapuji ಕಾಲೇಜಾ?
S P S S Bapuji college.
Okay, question ಬಂದ್ಬಿಟ್ಟು ಏನಂದ್ರೆ, ಆ, ಮಹಾತ್ಮ ಗಾಂಧಿ ಅವ್ರ ಹೆಸರು ಕೇಳಿದಿರಲ್ಲ?
ಹಾಂ, ಕೇಳಿದ್ದೀನಿ.
ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಗಾಂಧಿ ಅಂತ ಬಿರುದು ಬಂದಿತ್ತು, ಅವ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ? ಅವ್ರ ಹೆಸರು?
ಇಲ್ಲ.
ಅವರು ಇಲ್ಲಿನ ಫ್ರೀಡಮ್ ಫೈಟ್ರೇ,
ಯಾವ ಊರವರು?
ಇಲ್ಲಿ ಕರ್ನಾಟಕದವ್ರದ್ದೇ.
ಗೊತ್ತಿಲ್ಲ.
ಜಿ ಕೆ ಕ್ವಶನ್ಸ್ ನಮ್ಮ ದೇಶದ ಬಗ್ಗೆ, ಸ್ವತಂತ್ರದ ಬಗ್ಗೆ ನಿಮಗೆ ಗೊತ್ತಿದ್ರೆ ಹೇಳಿ. ಬ್ರಿಟಿಷರನ್ನು ಮೊದಲ ಸೋಲು ತೋರಿಸಿದ ಭಾರತದ ರಾಜ ಯಾರು? ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಮಮತಾ.
ಏನು ಮಾಡ್ಕೊಂತ ಇದ್ದೀರಾ?
House wife.
House wife. Okay, ಪ್ರಶ್ನೆ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಸ್ವತಂತ್ರ ಹೊಂದ ಊರು ಯಾವುದು? ಅಂದ್ರೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ, ಹಾ ಹಾ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ದೇಶ ಸ್ವತಂತ್ರ ಆಯ್ತು. ಆದ್ರೆ ಕರ್ನಾಟಕದಲ್ಲಿ ಅದಕ್ಕಿಂತ ಮುಂಚೆನೆ ಒಂದು ಊರು ಸ್ವತಂತ್ರ ಆಗಿತ್ತು ಆಲ್ರೆಡಿ.
ಕಿತ್ತೂರು ಇರ್ಬೋದು.
ಯಾವುದು?
ಕಿತ್ತೂರು.
ಇಲ್ಲ ಇಲ್ಲ, ಓಕೆ, ಇಲ್ಲ, ರಾಂಗ್. ನಿಮಗೆ ಗೊತ್ತಿದೆ ಮೇಡಮ್? ಓಕೆ, ನಿಮಗೆ ಮೇಡಮ್ ಮೇಡಮ್
ಕರ್ನಾಟಕದ ಮೊಟ್ಟ ಮೊದಲ ಊರು ಸ್ವಾತಂತ್ರ್ಯವಾಗಿ.
ನಿಮ್ಮ ಹೆಸರು?
ಸರ್ ಅಫ್ತಾಬ್ ಅಹಮದ್.
ನಿಮ್ಮ ಹೆಸರು?
ಜುನೇದ್ ಮಲಿಕ್.
ಓಕೆ, ಇದು ಬಂದ್ಬಿಟ್ಟು ಕ generalknowledge G K questions, ನಮ್ಮ ದೇಶದ ಬಗ್ಗೆ ಮತ್ತು ಸ್ವತಂತ್ರದ ಬಗ್ಗೆ ನಿಮಗೆ ಗೊತ್ತಿದ್ರೆ ಹೇಳಿ. ಓಕೆ, ನಿಮ್ಮ ಪ್ರಶ್ನೆ ಬಂದ್ಬಿಟ್ಟು ಬ್ರಿಟಿಷರನ್ನು ಮೊದಲ ಸೋಲು ತೋರಿಸಿದ ಭಾರತದ ರಾಜ ಯಾರು? ಅಲ್ಲ, ನಿಮಗೆ ಗೊತ್ತಿದೆಯಾ?
ಇಲ್ಲ.
ಹೆಸರು?
Nagaraj, S P S S college.
College ಒಂದು Okay, ಇದು ಕ್ವಶನ್ ಏನಂದ್ರೆ ನಮ್ಮ ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
S P S S college.
ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
ರಚಿಸಿದವರು
ಹ್ಮ್
ಎಲ್ಲಿ ತಯಾರಾಗುತ್ತೆ ಅದು ಗೊತ್ತು, ಗದಗಲ್ಲಿ.
ಗೊತ್ತಿಲ್ಲ.
ಅಲ್ಲ ಅಲ್ಲ, ಫಸ್ಟ್ ಡಿಸೈನ್ ಮಾಡಿರೋದು. ಹಾ, ಗೊತ್ತಿದೆಯಾ?
ಯಾವ ಬೇರೆ ಕ್ವಶನ್?
ಹಾ, ಗೊತ್ತಿಲ್ವಾ? ಓಕೆ, ಹೆಸರು?
ರಿಯಾನ್.
ಯಾವ ಸ್ಕೂಲು?
ಅಂಜುಮ್ ಸ್ಕೂಲ್.
ಓಕೆ, ಇದು ಬಂದ್ಬಿಟ್ಟು ಜಿ ಕೆ ಕ್ವಶನ್ಸ್. ನಮ್ಮ ರಾಷ್ಟ್ರಗೀತೆಯನ್ನು ಮೊದಲ ಬಾರಿ ಯಾವ ಊರಿನಲ್ಲಿ ಹಾಡಿದ್ರು?
ಬೆಂಗಳೂರಿನಲ್ಲಿ.
ಮೊಟ್ಟ ಮೊದಲ ಬಾರಿ
ಮೊಟ್ಟ ಮೊದಲ ಬಾರಿ
ಹಾ, ಯಾವ ಊರಿನಲ್ಲಿ ಹಾಡಿದ್ರು?
ದಾವಣಗೆರೆಯಲ್ಲಿ.
ತಪ್ಪು. ಯಾರಿಗಾದ್ರೂ ಗೊತ್ತಿದ್ಯಾ?
ಬೆಂಗಳೂರಲ್ಲಿ.
ಗೊತ್ತಿದ್ಯಾ? ಗೊತ್ತಿಲ್ಲ ಯಾರಿಗೂ? ನಿನ್ನ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಅಯಾನ್.
ಯಾವ ಸ್ಕೂಲು?
ಅಂಜುನ್ ಅಂಜುನ್ ಸ್ಕೂಲ್.
ಸ್ಕೂಲ್. ಎಷ್ಟನೇ ಕ್ಲಾಸು?
ಎಂಟನೇ ತರಗತಿ.
ಎಷ್ಟನೇ ತರಗತಿ. ಓಕೆ, ಇದು ಬಂದ್ಬಿಟ್ಟು ಜನರಲ್ ನಾಲೆಜ್ ಕ್ವಶನ್, ಗೊತ್ತಿದ್ರೆ ಹೇಳಿ. ಓಕೆ, ಬ್ರಿಟಿಷರನ್ನು ಮ್- ಮೊದಲ ಸೋಲು ತೋರಿಸಿದ ಭಾರತದ ರಾಜ ಯಾರು?
ಭಾರತದ
ಗೊತ್ತಿಲ್ವಾ? ಆ, ನಿ- ಹೆಸರು?
ಪ್ರೀತಮ್ ಅಂತ.
ಯಾವ ಸ್ಕೂಲು?
ಸಿದ್ಧಗಂಗಾ.
ಸಿದ್ಧಗಂಗಾ. ಓಕೆ, ಕರ್ನಾಟಕದ ಗಾಂಧಿ ಎಂದು ಯಾರಿಗೆ ಕರೆಯಲಾಗಿತ್ತು? ಅಂದರೆ ಕರ್ನಾಟಕದಲ್ಲಿ ಒಬ್ಬರು ಫ್ರೀ ಫ್ರೀಡಮ್ ಫೈಟರ್ ಇದ್ರು, ಅವರಿಗೆ ಬಿರುದು ಬಂದಿತ್ತು ಕರ್ನಾಟಕದ ಗಾಂಧಿ ಅಂತ. ಅವ್ರ ಹೆಸರು ಗೊತ್ತಿದೆಯಾ?
ಮೈಲಾರ ಮಹಾದೇವ. ಮೈಲಾರ ಮಹಾದೇವ.
ಇಲ್ಲ ಇಲ್ಲ, ತಪ್ಪಿದೆ. ನಿಮ್ಗೆ ಗೊತ್ತಿತ್ತಾ?
ಯಾವ್ದು?
ಕ- ಕರ್ನಾಟಕದ ಗಾಂಧಿ ಎಂದು ಬಿರುದು ಬಂದಿತ್ತು. ಅವರು ಫ್ರೀಡಮ್ ಫೈಟ್ರೇ ಕರ್ನಾಟಕದವರು.
ಸಾವರ್ಕರ್.
ಕರ್ನಾಟಕದವರು. ಹಾ, ನಿಮಗೆ ಸರ್?
ಗೊತ್ತಾಗ್ತಿಲ್ಲ, ನಿಜ ಇನ್ನೂ ಗೊತ್ತಾಗ್ತಿಲ್ಲ.
ಹೆಸರು?
ಸಮೃದ್ಧಿ.
ಸಮೃದ್ಧಿ. ಯಾವ ಸ್ಕೂಲು?
Baldwin.
ಹಾ ಹಾ, ಓಕೆ ಓಕೆ.
Baldwin.
ನಾನೊಂದು ಜನರಲ್ ನಾಲೆಜ್ ಕ್ವಶನ್ ಕೇಳ್ತೀನಿ. ಇದು ಬಂದ್ಬಿಟ್ಟು ನಮ್ಮ ದೇಶದ ಬಗ್ಗೆ ಮತ್ತೆ ಈ ಸ್ವತಂತ್ರದ ಬಗ್ಗೆ. ಓಕೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ಇದೆ ಅಲ್ಲ, ಅದನ್ನು ರಚಿಸಿದವರು ಯಾರು?
Subhash Chandra Bose.
ಇಲ್ಲ, ತಪ್ಪಿದೆ. ಹಾ, ಅಪ್ಪಿ ಹೆಸರು?
ಅಂಬರೀಶ್.
ಅಂಬರೀಶ್. ಓಕೆ, ಓದ್ತಾ ಇದೆಯಾ? ಯಾವ ಸ್ಕೂಲು?
ಎಸ್, ಇದು A G B college.
A G B ಕಾಲೇಜಾ? ಓಕೆ, ಕ್ವಶನ್ ಬಂದ್ಬಿಟ್ಟು ಬ್ರಿಟಿಷರನ್ನು ಮೊದಲ ಸೋಲು ತೋರಿಸಿದ ಭಾರತದ ರಾಜ ಯಾರು? ಮೊಟ್ಟ ಮೊದಲ ಸರಿ ಯುದ್ಧ ಆದಾಗ ಆ, ಅದು ಬ್ರಿಟಿಷರು ಸೋಲ್ತಾರೆ, ಆ ಸೋಲು ತೋರಿಸಿದ ರಾಜ ಯಾರು? ಯಾರಿಗಾದ್ರೂ ಗೊತ್ತಿದ್ಯಾ?
ಇಮ್ಮಡಿ ಪುಲಕೇಶಿ.
ಹಾ, ಇಲ್ಲ ಇಲ್ಲ, ಅವು ಅವಾಗ ಇನ್ನೂ ಬ್ರಿಟಿಷರು ಬಂದೇ ಇದ್ದಿದ್ದಿಲ್ಲ.
ಇಮ್ಮಡಿ ಪುಲಕೇಶಿ. ಕಲ್ಲಿಕೋಟೆ ಒಳಗೆ.
ಗೊತ್ತಿದ್ಯಾ? ಆ, ನಿಮ್ಮ ಹೆಸರು?
Ruqayya Banu.
ಏ ಬನ್ನು. ಯಾವ school?
Anjum English medium school.
ನಿಮ್ಮ ಸ್ಕೂಲಾ? ಓಕೆ, ಇದು ಬಂದ್ಬಿಟ್ಟು ಜಿ ಕೆ ಕ್ವಶನ್ಸ್, ನಮ್ಮ ಸ್ವತಂತ್ರದ ಬಗ್ಗೆ ಮತ್ತು ದೇಶದ ಬಗ್ಗೆ. ಓಕೆ, ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಸ್ವತಂತ್ರ ಹೊಂದ ಆ, ಊರು ಯಾವುದು? ಅಂದರೆ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ದೇಶ ಸ್ವತಂತ್ರ ಆಯ್ತು. ಅದಕ್ಕಿಂತ ಮುಂಚೆಯೇ ನಮ್ಮ ಕರ್ನಾಟಕದಲ್ಲಿ ಒಂದು ಊರು ಸ್ವಂತ ಸ್ವತಂತ್ರ ಆಗಿತ್ತು ನೈನ್ಟೀನ್ ಫಾರ್ಟಿ ಟೂನಲ್ಲಿ. ಅದು ಯಾವುದು?
I don't know.
ನಿಮಗೆ ಗೊತ್ತಿದೆಯಾ? ನಿಮಗೆ?
I also don't know.
Okay, next question ಕೇಳೋಣ ರೀ. ಹೆಸರು?
ಹಾಂ, ಕಾರ್ತಿಕ್.
ಹೆಸರು? ಯಾವ college, school?
S P S S.
ಕಾಲೇಜಾ? ಓಕೆ, ಕ್ವಶನ್ ಬಂದ್ಬಿಟ್ಟು ನಮಗೆ ಸ್ವತಂತ್ರ ಸಿಕ್ಕಿದ್ದು ಡ- ಇದು ಇಯರ್ ಗೊತ್ತಿದೆಯಲ್ಲ?
ಹಾಂ, nineteen forty seven.
Nineteen forty seven. ಆದರೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಊರು ಅಂದರೆ ಮೊಟ್ಟ ಮೊದಲ ಸ್ವತಂತ್ರ ಪಡೆದ ಊರು ಇದೆ ಒಂದು ನೈನ್ಟೀನ್ ಫಾರ್ಟಿ ಟೂನಲ್ಲಿ, ಅದು ಯಾವುದು ಅಂತ ಗೊತ್ತಿದೆಯಾ?
I think Esuru.
Correct. ಹೆಸರು?
Ummehani.
ಯಾವ school?
Anjum P U college.
ಕಾಲೇಜಾ? ಓಕೆ, ಇದು ಬಂದ್ಬಿಟ್ಟು ಜಿ ಕೆ ಕ್ವಶನ್ಸ್ ನಮ್ಮ ದೇಶದ ಬಗ್ಗೆ ಮತ್ತು ಸ್ವತಂತ್ರ ಬಗ್ಗೆ. ಓಕೆ, ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಕೇಳಿದಿರಲ್ಲ? ಓಕೆ, ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಸ್ವತಂತ್ರ ಹೋರಾಟಗಾರರು ಅಂದರೆ ಫ್ರೀಡಮ್ ಫೈಟರ್, ಅವ್ರಿಗೆ ಒಂದು ಬಿರುದು ಬಂದಿತ್ತು ಕರ್ ಕರ್ನಾಟಕದ ಗಾಂಧಿ ಅಂತ. ಅವ್ರ ಹೆಸರು ಗೊತ್ತಿದೆಯಾ?
ಇಲ್ಲ. ನೋ.
ಓಕೆ, ನಿಮ್ಗೆ ಯಾರಾದ್ರೂ ಗೊತ್ತಿದೆಯಾ? ಕ್ವಶನ್ ಆನ್ಸರ್ ನಾನೇ ಹೇಳ್ತೀನಿ. ಕರ್ನಾಟಕದ ಗಾಂಧಿ ಅಂದರೆ ಹರ್ಡೇಕರ್ ಮಂಜಪ್ಪ ಅಂತ. ನಿಮ್ಮ ಹೆಸರು?
Shifa Afreen.
Shifa. Okay, ಯಾವ ಸ್ಕೂಲು?
ಇದೆ ಅಂಜುಮ್ ಸ್ಕೂಲ್.
ಓಕೆ, ಇದು ಬಂದ್ಬಿಟ್ಟು ಜಿ ಕೆ ಕ್ವಶನ್. ನಮ್ಮ ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
ರಾಷ್ಟ್ರಧ್ವಜ
ಅಂದರೆ ಫ್ಲಾಗ್ ಅನ್ನು ಯಾರು ರಚಿಸಿದ್ರು?
ರವೀಂದ್ರನಾಥ್ ಟ್ಯಾಗೋರ್.
ಇಲ್ಲ, ಅವರು ರಾಷ್ಟ್ರಗೀತೆ ಬರೆದವರು ಅವರು. ಇದು ಫ್ಲಾಗ್ ಇದೆ ಅಲ್ಲ, ಡಿಸೈನ್ ಮಾಡಿ ಮಾಡಿರೋರು ಯಾರು?
ಜವಾಹರ್ಲಾಲ್ ನೆಹರು. ಇಲ್ಲ.
ಯಾರಿಗಾದ್ರೂ ಗೊತ್ತಿದೆಯಾ? ಗೊತ್ತಿಲ್ವಾ? ಓಕೆ, ನಿಮ್ಮ ಹೆಸರು?
ಕುಸುಮ.
ಸುಮ್ಮ. ಯಾವ ಸ್ಕೂಲು?
ಅಂಜುಮ್ ಹಿರಿಯ ಪ್ರಾಥಮಿಕ ಶಾಲೆ.
ಓಕೆ, ಕುಸುಮ, ಆ, ಇದು ಪ್ರಶ್ನೆ ಬಂದ್ಬಿಟ್ಟು ಇಂಡಿಯನ್ ನ್ಯಾಷನಲ್ ಆರ್ಮಿ ಬಗ್ಗೆ ಕೇಳಿದಿರಲ್ಲ? ಹಾಂ, ಓಕೆ, ಅದನ್ನು ಆರ್ಮಿಯನ್ನು ಕಟ್ಟಿದವರು ಯಾರು, ಅಂದರೆ ರಚಿಸಿದವರು ಯಾರು?
ರಚಿಸಿದವರು.
ಗೊತ್ತಿದೆಯಾ ಯಾರಿಗಾದ್ರೂ? ರಚಿಸಿದವರು ಯಾರು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು? ಹಾ, ನಿಮ್ಮ ಹೆಸರು?
ನಸೀಮ್ ತಾಜ್.
ಏನು ಮಾಡ್ಕೊಂತ ಇದ್ದೀರಾ?
House wife.
ಹೌದಾ. ಓಕೆ, ಇದು ಬಂದ್ಬಿಟ್ಟು ಜನರಲ್knowledge ಕ್ವಶನ್ಸ್. ನೀವು ಇಂಡಿಯನ್ ನ್ಯಾಷನಲ್ ಆರ್ಮಿ ಬಗ್ಗೆ ಕೇಳಿದಿರಲ್ಲ? ಹಾ, ಅದನ್ನು ಆ, ಮೊಟ್ಟ ಮೊದಲ ಮೊದಲ ಬಾರಿ ಯಾರು ರಚಿಸಿದ್ರು, ಅಂದ್ರೆ ಕಟ್ಟಿದವರು ಯಾರು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ?
ಗೊತ್ತಿಲ್ಲ, ನಾಲೆಡ್ಜ್ ಅಷ್ಟು.
ಓಕೆ, ಗೊತ್ತಿದೆಯಾ? ಇಲ್ಲ ನಿಮಗೆ? ಓಕೆ, ಅದನ್ನು ಕಟ್ಟಿದವರು ಮೋಹನ್ ಸಿಂಗ್ ಅಂತ. ಮೋಹನ್ ಸಿಂಗ್ ನೈನ್ಟೀನ್ ಫಾರ್ಟಿ ಟೂ forty ಟೂನಲ್ಲಿ Indian national army ಘಟಿಸಿದ್ರು ಅವರು. ಓಕೆ, thank you. ನಿಮ್ಮ ಹೆಸರು?
ಪ್ರವೀಣ್.
ಕಾಲೇಜಾ ಸ್ಕೂಲಾ?
A G B college.
College college. Okay, ಪ್ರಶ್ನೆ ಬಂದು ನಮ್ಮ ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
Mahatma Gandhi. ನೇ ನೇತಾಜಿ ಸುಭಾಷ್ ಚಂದ್ರ ಬೋಸ್.
ಇಲ್ಲ ಇಲ್ಲ, ರಾಷ್ಟ್ರ ಧ್ವಜವನ್ನು ರಚಿಸಿದವರು ಗೊತ್ತಿಲ್ಲ. ಸರ್ ನಮಸ್ತೆ, ಆ, ನಿಮ್ಮ ಹೆಸರು?
ನಮಸ್ತೆ, ಶಶಿಕುಮಾರ್ ಅಂತ ಹೇಳಿ.
ಏನು ಮಾಡ್ಕೊಂತ ಇದ್ದೀರಾ ಸರ್?
ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ಇದು ಜಿ ಕೆ ಕ್ವಶನ್, ನಮ್ಮ ದೇಶ ಮತ್ತು ಸ್ವತಂತ್ರದ ಬಗ್ಗೆ. ಫಸ್ಟ್ ಕ್ವಶನ್ ಏನಂದ್ರೆ, ನಮ್ಮ ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
ರಾಷ್ಟ್ರಧ್ವಜ ಅವ್ರ ಹೆಸರು ಪಿಂಗ್ ಪಿಂಗಾಳಿ ವೆಂಕಟಯ್ಯ.
ಹಾಂ, ಪಿಂಗಳಿ ವೆಂಕಯ್ಯ, ಕರೆಕ್ಟ್ ಇದೆ.
ಪಿಂಗಾಳಿ.
ಓಕೆ, ಇನ್ನೊಂದು ಕ್ವಶನ್ ಹೇಳ್ತೀನಿ ಸರ್. ಆ, ನಮ್ಮ ರಾಷ್ಟ್ರಗೀತೆ ಇದೆ ಅಲ್ಲ, ಅದನ್ನು ಮೊದಲ ಬಾರಿ ಯಾವ ಊರಿನಲ್ಲಿ ಹಾಡಿದ್ರು ಮೊಟ್ಟ ಮೊದಲ ಬಾರಿ?
ಅದು ಈಸಿ, ಅದಕ್ಕಿಂತ ಈಸಿ, ಕೋಲ್ಕತ್ತಾ.
ಹಾಂ, ಕರೆಕ್ಟ್ ಹೇಳಿದರು. Okay, thank you sir, thank you sir. ನಿಮ್ಮ ಹೆಸರು?
ಹಾಲೇಶ್ ಅಂತ ಹೇಳಿ.
ಓದ್ತಾ ಇದ್ದೀರಾ? ಓಕೆ, ಯಾವ ಕಾಲೇಜ್?
ಚಿಕ್ಕಟೇರಿ district hospital.
Okay, ಇದು ಬಂದ್ಬಿಟ್ಟು ಜಿ ಕೆ ಕ್ವಶನ್ಸ್, ಜನ ಸ- ದೇಶದ ಬಗ್ಗೆ ಮತ್ತು ಸ್ವತಂತ್ರದ ಬಗ್ಗೆ. ಆ, ಪ್ರಶ್ನೆ ಏನಂದ್ರೆ, ಬ್ರಿಟಿಷರನ್ನು ಮೊದಲ ಸೋಲು ತೋರಿಸಿದ ಭಾರತದ ರಾಜ ಯಾರು?
ಔರಂಗಜೇಬನ.
ಔರಂಗ್ ಹಾಂ, ಸರಿ ಇದೆ.
ಔರಂಗಜೇಬನ. ಹೌದಾ?
ಔರಂಗಜೇಬ್. Okay, thank you.